ಅಜ್ಜಿ, ಆ, ತಿಂಡಿ ತಿಂದ್ರಾ?
ಓ ಅರುಣಪ್ಪ, ತಿಂದೆ ಕಣಪ್ಪ. ನೀನು ನಾಷ್ಟ ಮಾಡ್ದ?
ಹಾಂ ಅಜ್ಜಿ, ನಾನು ಮಾಡಿದೆ. ಅತ್ತೆಯವರು ಎಲ್ಲೋದ್ರು?
ನಿಮ್ಮ ಅತ್ತೆ ಎಲ್ಲೋ ಒಳಗವಳೆ ಕಣಪ್ಪ. ಮಗ ಜಾನಕಿ, ಜಾನಕಿ. ಏನತ್ತೆ?
ಅತ್ತೆ, ನಾನು ಊರಿಗೆ ಹೊರಡ್ತೀನಿ.
ಇರ್ಬೋದಾಗಿತ್ತಲ್ಲಪ್ಪ, ಯಾಕೆ?
ಇಲ್ಲ ಅತ್ತೆ, ಆ, ಸ್ವಲ್ಪ ಕೆಲಸ ಇದೆ ಊರಲ್ಲಿ. ಆ, ಅಮ್ಮ ಫೋನ್ ಮಾಡಿದರು ಬಾ ಅಂದ್ಬಿಟ್ಟು, ಅದಕ್ಕೆ ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ಬಂದ್ಬಿಡ್ತೀನಿ.
ಯಾವಾಗ ಬಂದಿಯಪ್ಪ? ಮತ್ತೆ ಹದಿನೈದು ದಿವಸ ಇರ್ತಾರೆ ಇಲ್ಲೇ ಅಂತ ಅಂದಿದ್ರು. ಹಂಗಲ್ಲ ಕನ್ಕಂದ, ಸುಮ್ಮನೀರು. ನೀಂದ ಯಾವಾಗಲೂ ಇದ್ದಿದ್ದೀಯ. ಅಚ್ಚುಕಟ್ಟಾಗಿ ಮೈತನ ಮಾಡಿಸ್ಕೋಬೇಕು ಕಣಪ್ಪ. ಅದ್ಯಾಕೆ ಹೋಗಕ್ಕಂಗೆ ಬಟ್ಟೆ ಅಡಿಗೆ ನೀನು?
ಅದಾಗಲ್ಲ, ಊರಿಗೆ ಹೋಗ್ತಾ ಇರೋದಷ್ಟೇ, ನಾನು ಬೆಂಗ್ಳೂರಿಗೆ ಹೋಗ್ತಾ ಇಲ್ಲ, ಊರಿಗೆ ಹೋಗ್ತಾ ಇರೋದಲ್ವಾ. ಆ, ಬರ್ತೀನಿ ನಾನು, ನಾಳೆ ನಾಡಿದ್ದು ಬರ್ತೀನಿ. ನನಗೆ ಒಂದೇ ತವಿದ್ದು ಬೋರ್ ಆಗ್ತಾ ಇದೆ, ಅದಕ್ಕೇ.
ಹ್ಮ್, ಸರಿ ಆಯ್ತು, ಹೋಗ್ಬಿಟ್ಟು ಬನ್ನಿ, ಬಂದ್ಬಿಡಿ. ನಾನು ಇಲ್ಲಿ ನಾಟಿ ಕೋಳಿಗೆಲ್ಲ ಹೇಳ್ಕೊಂಡಿವ್ನಿ. ಆಮೇಲೆ ನಿಮ್ಮ ಮಾವ ಹ್ಮ್, ಶುಕ್ರವಾರ ದಿವಸಕ್ಕೆ ಬಾ ಮಟನ್ ಹೇಳವ್ರೆ, ಬಂದ್ಬಿಡಿ.
ಹಾಂ ಹಾಂ ಬರ್ತೀನಿ ಬರ್ತೀನಿ. ಹಾಂ, ಹೊರಡ್ತೀನಿ ಮತ್ತೆ.
ಹ್ಞೂ ಆಯ್ತು. ಇದು ಇದ್ದಿರ ಮಧ್ಯಾಹ್ನ ಕಟ್ಟ ಅಡುಗೆ ಊಟ ಮಾಡ್ಕೊಂಡು ಹೋಗ್ಬೋದಾಗಿತ್ತಲ್ಲ.
ಇಲ್ಲ ಅತ್ತೆ, ಸ್ವಲ್ಪ ಕೆಲಸ ಇದೆ, ಬರ್ತೀನಿ.
ಓ ಯಾಕವ್ವ, ಯಾಕೆ ಮಕ ಸಪ್ಪಗೆ ಮಾಡ್ಕೊಂಡಿದೀಯೇ? ಗಂಡು ಉಂಟೋದ ಅಂತವ ಗೊತ್ತನ್ ಬಾ. ಹಾ, ಎಲ್ಲಿಗೆ? ಯಾಕವ ಹಿಂಗಂದಿ? ನಿನ್ ಗಾಡ ಹೇಳಿರೋ ಊರಿಗೆ ಹೋಯ್ತೀನಿ ಅಂದ್ಬಿಟ್ಟು. ಹಾ, ಹೀಗೆ ಹೇಳವ್ರೆ ಹೇಳವ್ರೆ. ಅದಕ್ಕೆ ಸಪ್ಕಿದೀಯಾ? ಬತ್ತ ಸುಮ್ಕಿರ, ನಾಳೆ ಕೊನಾಡ್ದು. ಹ್ಞೂ ಸರಿ ಆಯ್ತು, ಬರ್ಲಿ. ನನಗೆ ಹೇಳನೇ ಇಲ್ವಲ್ಲ ಊರಿಗೆ ಹೋಯ್ತೀನಿ ಅಂದ್ಬಿಟ್ಟು ಹಂಗೆ ಉಂಟೋಗವ್ರೆ. ಬಾಕಂದ ಬಾಯ್ಲಿ, ಯಾಕೆ ಸಪ್ಕದಿಯೇ ನೋಡ್ದ ಹಿಂಗೆ ಕಣವ ಸಪ್ಕಾಗದ್ ನೋಡು. ಹ್ಞೂ ಬಾ ಆಯ್ತು. ಹೆಂಗವ್ವ ಆಸೆಗೆ ಮಾತಾಡ್ಸದ ನಿನ್ ಗಂಡ? ಚೆನ್ನಾಗಿ ಮಾತಾಡ್ಸದ ನಿನ್ನ? ಹ್ಞೂ ಚೆನ್ನಾಗಿ ಮಾತಾಡಿಸ್ತಾರೆ. ಮಾತಾಡೋರು ಗೊತ್ತಾಕಿಲ್ವತ್ತೆ ಸಪ್ಕಿರದೆ. ಗಂಡ ಹೋದಷ್ಟು ಹೆಂಗ್ ಸಪ್ಕಾಗಿದ್ದಾಳು. ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರವ, ಅದೇನೋ ಬೇಕಾಗಿರೋದು. ಹೆಂಗೋ ಚೆನ್ನಾಗಿರ್ಲಿ ಸುಮ್ನಿರು, ಸಪ್ಕ ಬೇಡ. ನಾಳೆ ಕೋನಾಡ್ದ ಬತ್ತೀನಿ ಅಂತದೆ, ಸಪ್ಕಾಗ್ ಬೇಡ, ಸುಮ್ಕಿರ್ಕಂದ ಬತ್ತದಂತೆ. ಹ್ಞೂ ಸರಿ ಅಜ್ಜಿ ಆಯ್ತು, ಬರ್ಲಿ ಬಿಡಿ. ಹೆಂಗೋ ನನ್ನ ಮಗಳು ಕೊಟ್ಟೆ ನನ್ನ ಎಳಿ ಮೈ ಚೆನ್ನಾಗಿಟ್ಬಿಟ್ರು ಸಾಕು ಕಣತೆ. ನನಗೆ ಅದೇ ಒಂದು ಯತ್ನೆ. ಯಾಕೆ ಯತ್ನೆ ಮಾಡಿ ಸುಮ್ಮನಿರ್ತಾಯಮ್ಮ? ಯಾವ ಯತ್ನೆನೂ ಬೇಡ, ಏನು ಬೇಡ, ಅವರೇ ಚೆನ್ನಾಗಿರ್ತಾರೆ. ನೀನು ಯಾಕೆ ತಲೆಗೆಡ್ಸ್ಕೊಂಡಿಯೇ? ಈಗ ನೋಡು, ಗಂಡ ಹೋದಕ್ಷಣ ಹೆಂಗೆ ಮೊಕ ಸಪ್ಪಗೆ ಮಾಡ್ಕೊಂಡಿದ್ದಾಳು ಅಂತ ಅಲ್ಲೇ ಅರ್ಥ ಮಾಡ್ಕೊ. ಇಬ್ರಿಗೂ ಒಂದಣಿಕೆ ಚೆಂದಾಗದೆ ಕಣ್, ಸುಮ್ಕಿರವ್ವ.
ಆಯ್ತಲೇ ಅಡುಗೆ?
ಹ್ಞೂ ಆಗದೆ, ಈಗ ಕೊಡೋಣ.
ಉಣ್ತೀನಿ ಇರು ಆಮೇಲೆ. ಹೆಂಗಿದಾರ ಕಾಣ, ಹೆಂಗ ಕಾಣಲ್ಲ, ಒಂದನ್ಕೆ ಮಾಡ್ಕೊಂಡಿದ್ದಾನ.
ಹೇಳಿ ನೀವ ನಿಮಗೆ ಸಾಸದ ದಿವಸ ಚೆನ್ನಾಗಿ ನಗ್ನಗಿತಾನೆ ಇದ್ದ ಅಂತ.
ಹೆಂಗೋ ಬಿಡೇದ, ಚೆನ್ನಾಗಿದ್ಬಿಟ್ರೆ ಅಷ್ಟೇ ಸಾಕು. ಪಾಪ ಬೆಣ್ಣ ಮಾಡ್ಕೊಬಿಟ್ಟು, ಪಾಪ ಮದುವೆ ಮಾಡಿಬಿಟ್ಟು ನನಗಂತೂ ನಿಜಕ್ಕೂ ಅದೇ ಒಂದು ಯತ್ನೆ ಆಗೋಯ್ತು ಕರಮಿ. ಗಂಡು ಬಿಡ್ತು ಒಂದರೋ ಇಲ್ವೋ, ಏನು ಕತೆ ಏನೋ ಅಂದ್ಕೊಂಡು ಒಂಥರ ಭಯ ಆದಂಗೆ ಆಗೋಗಿತ್ತು.
ಅಯ್ಯೋ ಭಯ ಪಡ್ಬೇಡಿ ಸುಮ್ಕಿರಿ. ಯಾಕೆ ಭಯ ಪಟ್ಟಿರಿ? ಯಾವ ಭಯನೂ ಪಡಬೇಡಿ, ಏನು ಪಡಬೇಡಿ, ಸರಿ ಆಯ್ತದೆ, ಸುಮ್ಮನೆ ತಲೆಗೆಡ್ಸ್ಕೊಬೇಡಿ. ಒಟ್ಗೆ ಅವತ್ತು ನಗ್ನಾಗಿದ್ದ ತಾನೇ ಹೇಳಿ. ಅವತ್ತು ಸಾಸು ದಿವಸ ನಗ್ನಾಗಿದ್ದ, ಅವಳು ಚೆನ್ನಾಗಿದ್ಲು, ಸಂತೋಷ ಆಯ್ತು ನನಗಂತೂ. ಹೆಂಗೋ ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬಿಟ್ರೆ ಅಷ್ಟೇ ಸಾಕು ಅತ್ತಾಗೆ.
ಏನಂದ, ಬೆಂಗಳೂರಲ್ಲಿ ಮನೆಗಿನೇ ಮಾಡೋದನ್ನು?
ಓ ಇನ್ನೇನು, ಈಗ ಪೆಂಡಿದಾನಂತೆ ರೂಮಲ್ಲಿ, ಅವನ ಜೊತೆ ಕರ್ಕೊಂಡು ಹೋಗ್ಬಿಡಕ್ಕದ ಇವಳನ್ನ. ಅದಕ್ಕೆ ಹೇಳಿ ಅವನಿಗೆ ಏನಾದ್ರು ಮಾತಾಡೋದಂದ್ರೆ ಕೈಗೆ ಸಿಗೋಲ್ಲ. ನೋಡದ ತಡೀರಿ, ಒಂದು ಈಗ ಹೆಂಗೋ ಅತ್ತೆ ಮನೆ ಅವನೆಲ್ಲ ಈ ದುಡ್ಡು ಬಂದ್ಬಿಡ್ಲಿ ಹದಿನೈದು ಸಹ. ಅದಾದಮೇಲೆ ದುಡ್ಡು ಕಾಸ ಕೊಡಕ್ಕಾಯ್ತದೆ, ನಾವೇ ಬಾಡಿಗೆ ಗಿಡ್ಗೆ ಬೇಡ ಬೋಗೆಗೆ ಹಾಕಿಸ್ಕೊಬಿಡಪ್ಪ ಅಂದ್ಬಿಟ್ಟು ಹೇಳಕ್ಕಾಯ್ತದೆ.
ಹ್ಞೂ ಹಂಗೆ ಮಾಡ್ಬೇಕು ಸುಮ್ಕಿರು. ಇಲ್ಲಿ ದೂರ ದೂರದಲ್ಲಿ ಇರ್ಸಿದ್ರೆ ಸರ್ ಬರೋಕಿಲ್ಲ. ಓಲಿ ಬಿಡು, ಇವೆಣ್ಣು ಇರ್ಬೇಕಲ್ಲ, ಒಂಥರ ಗೊತ್ತಾಕಿಲ್ಲ ಕಲ ಇದಕ್ಕೆ ಅಷ್ಟು.
ಅಯ್ಯೋ ಎಲ್ಲಿಗೆ ಹೋಯ್ತಿತ್ತು, ಆರ್ಕೋದಲ್ಲ ಮುರ್ಗ್ ಬಂದಿದ್ದಲ್ಲ, ಅದಕ್ಕೆ ಏನು ಗೊತ್ತದದು? ಕಲ್ತ್ಕತ್ತಾಳ ಸುಮ್ಕಿರಿ. ಸಿಟಿ ವಾತಾವರಣ ಬಿದ್ದರೆ ಅವಳೇ ಕಲ್ತ್ಕತ್ತಾಳ ಸುಮ್ಕಿರಿ, ಏನಿಲ್ಲ. ಇಲ್ಲ ಅಂತ ನಾವು ಇಲ್ಲಿ ಇವಳು ಅಲ್ಲ ಅವನು ಸರ್ ಬರೋಕಿಲ್ಲ, ಅದು ಜೊತೆಲೇ ಇರಿಸ್ಬೇಕು. ಅವ್ನು ಕುಟಂಗ ಅಂದ್ಬಿಟ್ಟು ಮನೆ ಮಾಡಿ ಇರ್ಸ್ತಾ ಇರೋದೇ.
ಬಡ್ಡೆ ಇದ ಅಶೋಕ ಆ ಕೆಲಸ ಮಾಡ್ಬಿಟ್ನಲ್ಲ ಹೇಳು, ಯಾವ ಕೆಲಸ ಮಾಡ್ದ? ಏನಾರ ಋಣ ನನ್ನ ನಾನು ತಾಳಿ ಕಟ್ಟಕ್ಕಿಲ್ಲ ಅಂತ ಆಟ ಮಾಡ್ಕೊಂಡು ಕುಂತ್ಕೊಬಿಟ್ಟಿದ್ರೆ ಏನು ಮಾಡಬೇಕಾಗಿತ್ತು? ನಮ್ಮ ಕೈಯಾರ ಬೆಣ್ಣಿನ ಜೀವನ ಹಾಳು ಮಾಡ್ದಂಗೆ ಆಯ್ತಿತ್ತಲ್ಲ. ಅವತ್ತಿಂದ ಅದನ್ನೇ ಯತ್ನೆ ಮಾಡ್ತೇವನಿ. ಆ ಬಡ್ಡೆದ ಸಿಕ್ಬಿಟ್ರು ಮಾತ್ರ ಸಿಗ್ದಾಕ್ಬಿಡ್ತೀನಿ ಅವನ್ನ.
ಥೂ, ಅವ್ನ ಮಗ ಬೆಂಕಿ ಅವ್ನ ಮಗ ಅಂತ ನಾನು ಅವರೇ ಸತ್ತೋದ ಅನ್ಕಂತ ನಾನು ಹೇಳಿ ನಾನು ಅವ್ನ ಸುದ್ದಿನ ಮನೆಯೊಳಗೆ ಎತ್ಬೇಡಿ ಅಂತ. ನಮ್ಮ ಅವ್ವರು ನಮ್ಮ ಅಪ್ಪನು ಯಾಕೆ ಹಿಂಗೆ ಇಷ್ಟೆಲ್ಲ ಬಟ್ಟಾಡೋರು, ನಮ್ಮ ಒಳ್ಳೇದ್ಕಲ್ವಾ? ಹಂಗಾರೆ ನಮ್ಗೆ ಗೊತ್ತೇ ಇಲ್ವಾ ತಂದೆ ತಾಯಿ ಆದವ್ರಿಗೆ ಮಕ್ಳಿಗೆ ಎಂತೆಂಥವ್ರು ಜೋಡಿಸ್ಬೇಕು ಬಿಡ್ಬೇಕು ಅನ್ನೋದು ನಮ್ಗೆ ಗೊತ್ತಿಲ್ಲ ಮರೆಯೇ. ಆ ನನ್ನ ಮಗ ಈ ಕೆಲಸ ಮಾಡ್ತಾನೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು. ಯಾವ ಕೆಲಸ ಮಾಡ್ಬಿಟ್ಟ ನೋಡು ಮತ್ತೆ.
ಮಾಡಿ ಮಾಡಿ ಸುಮ್ಕಿರೋದು ಏನು ಮಾಡ್ಬೇಕು ಅನ್ಕೊಂಡಿದ್ದಾನೆ ಮಾಡಲಿ. ಎಲ್ಲೋ ಅವನೇ ಬಡಿಯದ ಚಿನ್ನ ಹೊತ್ಕೊಂಡು ಹೊಂಟೋದ್ನಲ್ಲ. ಅಯ್ಯಪ್ಪ, ಹೆಂಗೋ ಸದ್ಯಕ್ಕೆ ತಡ್ಕೊಳ್ಳೋರಾಗಿರೋದು ಸರಿ ಐತಲ್ಲ. ನಾವು ಏನಾರು ಸಾಲ ಸೋಲ ಮಾಡ್ಬಿಟ್ಟು ಮಾಡೋದಾಗಿದ್ರೆ ಏನು ಗತಿ ಆಗ್ಬೇಕಾಗಿತ್ತು ಹೇಳಿ ನೀನೇ.
ಅವ್ನ ಬಾಯಲ್ಲಿ ಮುನ್ನಾಕ ಅವ್ನ ಸುದ್ದಿನೇ ಎತ್ಬಿಡಕನ್ ಮರೆಯ ಮನೆ ಒಳಗೆ ಅವ್ನ ಸುದ್ದಿನೇ ಎತ್ಬಿಡ ನೀನು. ಹೆಂಗುವೆ ತೆಂಕುಕೊಪ್ಲಿಗೆ ಹೋಯ್ತೀನಿ ಅಂತ ಇದ್ರಲ್ಲ, ಅಲ್ಲೇ ಹೋಗಿ ನೋಡ್ಕೊ ಬಂದ್ಬಿಡಿ ಸೊಸೆನೂ ಮಗನುವೆ.
ಹಾಂ ಹೋಯ್ತೀನಿ ತಾಡು, ನಾನು ಹಂಗೆ ಅನ್ಕಂಡೆ ಹೆಂಗೋ ಹೋಯ್ತೀನಲ್ಲ ಅಲ್ಲೇ ಹೋಗಿ ನೋಡ್ಕೊಬಂದ್ಬಿಡೋದ ಅಂತ ನೋಡ್ಕೊಂಡು ಬರ್ತೀನಿ ಬಿಡು.
ಅವನಣ್ಣವೇ ತಗೊಂಡೋಗ್ಬಿಡಿ, ಒಂದು ಐದು ಕೆ ಜಿ ಅಷ್ಟವೇ, ಐದಾರು ಕೆ ಜಿ ಅಷ್ಟು ಕೊಟ್ಟನು ತಗೊಂಡೋಗಿ. ಇನ್ನು ಇಲ್ಲೇ ಯಾರು ತಿನ್ನಕ್ಕೆ ಅಲ್ಲರೇ ಕುಯ್ಕೊಂಡು ತಿನ್ಕೋತಾರಂತೆ. ಅರುಣ ಇವಳು ಸೌಮ್ಯ ಗೀಮ್ಯ ಅವರೆಲ್ಲ ಇರ್ತಾರೆ, ನನ್ನ ತಮ್ಮ ನನ್ನ ತಮ್ಮ ಇರ್ತಿ ಎಲ್ಲ ತಿನ್ಕೋತಾರಂತೆ. ಇಲ್ಲಿ ಏನು ಮಾಡಕ್ಕೆ ಇನ್ನು ಇನ್ನೂ ಹದಿನೈದು ಇಸ್ಕೊಂಡು ಕಳ್ಸಕ್ಕಿಲ್ಲ ಅಂದವಳೆ. ಅಯ್ಯೋ ಅವಳು ತಾನೇ ಹೊಸಿ ಆಸೆ ಮಾಡಲ್ಲ, ಬೆಣ್ಣೆ ಕನ್ಸ್ ಮಡ್ಗವಳೆ, ಮೊಟ್ಟೆ ತೋರ್ಸ್ ಮಡ್ಗವಳೆ, ನಾಟಿ ಕೋಳಿ ಮೊಟ್ಟೆಯ ಎಲ್ಲ ನಾದ ಮಾಡ್ಕೊಂಡು ಕುಂತಾಳೆ ಕಣ್ಮರಿಯ. ಹಪ್ಳ ಗಿಪ್ಳ ಎಲ್ಲ ತಾನೇ ಮಾಡ್ದಂತೆ, ಅಂಗಡಿಲಿ ತರ್ಸಿರೋ ಹಾಕ್ಬೇಕಲ್ಲ ಅಂದ್ಬಿಟ್ಟು ಎಲ್ಲ ಹಪ್ಳ ಉಣಿ ಒಣಗಾಕೊಂಡು ಎಲ್ಲನೂ ಅವ ಅಮ್ಮಂಗೆ ಅಂತಿತ್ತು ನಮ್ಮ ಚಿಕ್ಕವ.
ಅವ್ರಿಗೆ ಆಸೆ ಇರಕ್ಕಿಲ್ವಾ ಸುಮ್ಮನಿರು, ಅವ್ರಿಗೆ ಆಸೆ ಇರಕ್ಕಿಲ್ವಾ ಯಾಕೆ? ಅವ್ರಿಗೂ ಆಸೆ ಅನ್ನೋದು ಇರಕ್ಕಿಲ್ವಾ?
ಏನೋ ಒಟ್ಟು ಚೆನ್ನಾಗಿದ್ಬಿಟ್ರೆ ಅಷ್ಟೇ ಸಾಕು ಕಣ್ರಿ, ಇನ್ನೇನಾಗ್ಬೇಕು ನಮಗೆ.
ಚೆನ್ನಾಗಿರ್ತಾರೆ ಸುಮ್ಮನಿರು, ನೀನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಎಲ್ಲ ಸರಿ ಆಯ್ತದೆ. ಯಾಕೆ ಯತ್ನೆ ಮಾಡಿಯೇ ಸುಮ್ಮನಿರು ನೀನು.
ಅಯ್ಯೋ ಹೆಂಗೋ ದೇವ್ರ ದಯದಿಂದ ಭಗವಂತನ ದಯದಿಂದ ಒಂದು ಒಳ್ಳೇದೊಂದು ಆಗ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು ಕಣ್ರಿ, ಇನ್ನೇನು ಬೇಡ.
ಹೆಂಗೋ ನಾವು ಅದನ್ನೇ ತಾನೇ ಕೇಳೋದು, ಹೋಗ್ಬಿಟ್ಟು ಬರ್ತೀನಿ ಹೋಗು ನೋಡ್ಕೊಂಡು.
ಸರಿ ಆಯ್ತು, ಹೋಗ್ಬಿಟ್ಟು ಬನ್ನಿ. ಓಹೋ ಎಲ್ಲೋಗಿದ್ದವ? ಹೊಲ್ತಕ್ ಹೋಗಿದೆ. ನೀನ್ ಎಲ್ಲೋಗಿದ್ದಮ್ಮ? ನಾನಾ ನಾನೆಲ್ಲ ಹೋಗಿದೆ ಕತೆ. ಏನು ಸಮಾಚಾರ? ಏನು ಆದ್ನೀರು ಹೆಂಗವ? ಏನಮ್ಮ ಗಂಡು ಬಿಟ್ಟು ಹೊಂದ್ಕೊಂಡಿದಾರ? ಅಯ್ಯ ಹ್ಞೂ, ಆ ಮುಸುಡಿ ಒಪ್ಕೊತಾನೆ ಇರ್ತೀಯ ಅನ್ಬಿಟ್ಟು ಒಳ್ಳೆ ಚೆನ್ನಾಗಂತ ಇದ್ದೀ ಕಣಮ್ಮ ನೀನುವೇ. ಇದೇನ್ಲೆ ತಾಯಮ್ಮ ಹಿಂಗಂತೀಯೇ? ಶಾಸ್ತ್ರ ಪಾಸ್ತ್ರ ನಡೆದಿರೋದೇ ಇಲ್ವೋ? ಯಾವ ಶಾಸ್ತ್ರ ನಡೆದಿಲ್ಲ, ಏನು ನಡೆದಿಲ್ಲ ಕಣಮ್ಮ. ಅವಳ ಮಕ ನೋಡ್ರೆ ಗೊತ್ತಾಕಿಲ್ವಾ? ಏನು ಮಕನ ಸಪ್ಪಗೆ ಮಾಡ್ಕೊಂಡು ಕೂತವಳೆ. ಮಾತಾಡ್ಸಿದಾನ ಅವನು? ಅಲ್ಲ ಕಣಮ್ಮ, ಅವನು ಬೆಂಗಳೂರಿನಲ್ಲಿ ದೊಡ್ಡ ಕೆಲಸದಲ್ಲಿ ನಾನು ಈ ಗೂಬೆ ನೋಡ್ಕೊಂಡು ಇವಳನ್ನ ಮಾತಾಡ್ಸಾನ ಅವನು. ಅಯ್ ನೋಡ್ಕೊ, ನಾನು ಏನಂದೇನು, ಅವ್ರ ಸಂಸಾರ ಯಾವತ್ತೂ ಸರಿ ಹಾಕಿಲ್ಲ. ಏನು ನಮ್ಮ ಅತ್ತೆ ದೊಡ್ಡದಾಗಿ ನನ್ನ ತಮ್ಮನ ಮಾಡಿದ್ರೆ ಆಯ್ತಿತ್ತಿಲ್ವಾ? ನನ್ನ ತಮ್ಮ ಚೆನ್ನಾಗಿ ನೋಡ್ಕೊತಿತ್ತಿಲ್ವ ಹೇಳು? ಮಾಡ್ಬೇಕಲ್ಲ ಅಂದ್ಬಿಟ್ಟು ದೊಡ್ಡಸ್ಕೆಗೆ ಇವಳು ಮಾಡಿದ್ಲು ಈಗ ಈಗ ನೋಡ್ಕೊಂಡು ಅನ್ಭವಿಸ್ತಾರೆ, ಹೆಂಗ ಅನ್ಭವಿಸ್ತಾರೆ ಅಂದ್ಬಿಟ್ಟು. ಹಂಗಂದಿಯಾ? ನನಗೇನು ಅನುಮಾನಪ್ಪ, ಏನೋ ನೋಡ್ತದೆ ಘಟನೆ ಅನ್ಕೋತೀನಿ. ಯಾವ ಘಟನೆ ನಡೆದು ಇಲ್ಲ, ನಡೆಯೋಕ್ಕೂ ಇಲ್ಲ ಕಣಮ್ಮ. ಅವ್ನು ನೋಡಮ್ಮ, ಅವನು ಹೆಂಗಿದಾನಮ್ಮ, ಸೋಕಿಯಾಗಿ ಹಂಗವನೇ. ಇವಳು ಹೆಂಗಿದಾಳಮ್ಮ, ಇವಳನ್ನ ಎರ್ತಿ ಅಂತ ಅವನು ಒಪ್ಕೊಬಿಟ್ಟನ. ಹೇಳ್ತೀಯಲ್ಲ ನೀನು, ಯಾವುದೇ ಕಾರಣಕ್ಕೂ ಒಪ್ಕೊಳಕಿಲ್ಲ ಗೊತ್ತಾ? ಅವನು ಮದುವೆ ದಿವ್ಸ ಬೇಡ, ತಾಳಿ ಕಟ್ಟಕ್ಕಿಲ್ಲ ಅಂತಿದ್ದವನು ಕಣಮ್ಮ ಅವನು. ನಾನು ಹೇಳೋದೊಂದು ಅಷ್ಟು ಚೆನ್ನಾಗವನೇ, ಅಷ್ಟು ಕೆಲಸದಲ್ಲ ಅವನೇ, ಅಲ್ಲಿ ದೊಡ್ಡ ಬೆಂಗಳೂರಲ್ಲಿ ಅವನೇ, ಅಲ್ಲಿ ಯಾವ್ದನ್ನೂ ಹುಡುಗಿ ನೋಡ್ಕೊಳ್ದಾನೆ ಇದ್ದಾನಮ್ಮ ಹೇಳು. ಅಲ್ಲಿ ನೋಡ್ಕೊಂಡಿರ್ತಾನೆ. ನಾನು ಏನಂದೇನು, ಇವಳು ಬಾಳು ಯಾವತ್ತು ಬೀದಿಗೆ ಬಂದು ನಿಂತ್ಕೊತದೆ ಹೊರ್ತು ಸರಿಯಾಗಿ ಮಟ್ಟನೇ ಇಲ್ಲ ಕಣಮ್ಮ, ಸರಿ ಆಗ್ತಿಲ್ಲ ಇದು. ಅಷ್ಟು ಚೆನ್ನಾಗಿರೋನು ಇವಳನ್ನೇ ನಚ್ಕೊಂಡು ಕೂತಿದ್ದಾನೆ. ಹಾಲೆ ಓದ್ನಂತೆ ಕಣಮ್ಮ. ಹಾ, ಓದ್ನಂತೆ ಇಲ್ವಾ? ಮತ್ತೆ ಹದಿನೈದು ದಿವಸ ಇರ್ತಾನೆ ನಾನು ಅಳಿಮಯ್ಯ ಅಂತಿದ್ಲ ಅಲ್ಲಿ ಮತ್ತೆ. ಅಯ್ಯಯ್ಯೋ, ಅವಳ ಆಡ್ಬೇಕು, ಇರ್ತಾನೆ ಅಲ್ಲಿ ಕೋಣೆ ಒಳಗೆ ಇರಕ್ಕೆ. ಹೋಗ ಓದ್ನಂತೆ ಆಲೆ ಅವನು, ಓದ್ನಂತೆ ವಾತಾರ್ಲಯ್ಯ. ಅಲ್ಲ ಕಣಮ್ಮ, ನಾನು ಹೇಳೋದು ನೀನೇನೋ ಹೊಂದಾಣಿಕೆ ಮಾಡ್ಕೊ ಹೋಯ್ತಾರೆ, ಇಷ್ಟ ಆಗಿರ್ಬೋದು ಅಂತೀಯಲ್ಲ. ಇಷ್ಟ ಆಗಿದ್ರೆ ಅವನು ಮದುವೆ ಮಾ ಈಗ ಶಾಸ್ತ್ರ ಪಾಸ್ತ್ರ ನೆನ್ನೆ ಶಾಸ್ತ್ರ ಆಗದೆ ಇವತ್ತು ಆಲೆ ಹೊಂಟೋಯ್ತಿದ್ನ, ಎತ್ತಿ ಬಿಟ್ಬಿಟ್ಟು ಹೇಳಿ ನೀನೇ ಅದನ್ನೇ ಅರ್ಥ ಮಾಡ್ಕೊ. ಅವನು ಓದ್ದಾಗಲೇ ಅರ್ಥ ಆಯ್ಕಿಲ್ವಾ ಅವ್ನಿಗೆ ಈ ಮದುವೆ ಇಷ್ಟ ಇಲ್ಲ ಅಂತ? ಹಂಗ ತಾಯಮ್ಮ, ದೇವ್ರಣಗೂ ನನಗೆ ಗೊತ್ತಿತ್ತಿಲ್ಲ ಕಣವ. ಹ್ಞೂ, ಇರಬೇಕು ಬಿಡು, ನೀನು ಹೇಳೋದು ಸತ್ಯನೇ ಕತೆ. ಹಂಗೆ ಆಗ್ಬೇಕು. ನಿಮ್ಮ ಅತ್ತೆಗೆ ದುರಂಕಾರ ಜಾಸ್ತಿ, ಏನು ಮ್ಯಾರಿತಾಳೆ ಬೆಂಗಳೂರಲ್ಲಿ ಮೈಯ ಅನ್ಕೊಂಡು ಏನು ಮ್ಯಾರ್ದಿ ತೇಲ್ ತಗೊಂತಾಳಲ್ಲವ. ತೇಲಿ ತೇಲಿ ಸುಮ್ಕಿರಮ್ಮ, ಗೊತ್ತಾಯ್ತದೆ. ಅಯ್ಯೋ, ನಮ್ಗೆ ಯಾಕೆ ಹೋಗವ ಅದು ಬೇರೆ ಮಾತಾಡ್ತಾನೆ ಅಂತೀರಿ, ನಿಮ್ಮ ಮನೆ ಸುದ್ದಿ ಆದ್ರೆ ನಿಮ್ಮ ಅತ್ತೆ ಬಾಯಿಸೋದಿಲ್ಲ, ಅದು ಯಾಕೆ ಬೇಕು? ಸರಿ ಸರಿ, ನಮಗೆ ಯಾಕೆ ಬೇಕು ಕಂಡವ್ರ ಮನೆ ಸುದ್ದಿ. ಬಮ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.